ಆಕಾಶವಾಣಿ ಆರೋಗ್ಯ ಸಂಚಿಕೆ.
ಕೇಳಿದರೆ, ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿರುವ ಡಾಕ್ಟರ್ MA Shekhar ಅವರು ಇವತ್ತು ಮಧುಮೇಹಿಗಳಿಗೆ ಸುಲಭದ ನಿಯಂತ್ರಣ ಕ್ರಮಗಳ ಕುರಿತಂತೆ ವಿಚಾರಗಳನ್ನು ತಿಳಿಸಿದ್ದಾರೆ.
ಸಕ್ಕರೆ ಕಾಯಿಲೆ ಯಾಕೆ ಬರುತ್ತೆ, ಅದು ಹೆಂಗಿರ್ಬೇಕು, ಏನ್ ಊಟ ಮಾಡಬೇಕು, ಏನ್ ಬೇಡ, ಅವೆಲ್ಲ ತಲೆ ತಿನ್ನಲ್ಲ ನಿಮ್ಗೆ, ಹೆದರ್ಕೋಬೇಡಿ. ಸಿಂಪಲ್ ಆಗಿ ಹೇಳ್ತೀನಿ. ನಾನು ಶುರು ಮಾಡಿದಾಗ 87-88ರಲ್ಲಿ ಓನ್ಲಿ ಡಯಾಬಿಟಿಸ್ ಪ್ರಾಕ್ಟೀಸ್ ಶುರು ಮಾಡಿದಾಗ ಒಬ್ರು ವಯಸ್ಸಾದವರು ಅವಾಗಲೇ ರಿಟೈರ್ ಆಗಿದ್ರು. ಸಿವಿಲ್ ಸರ್ವಿಸಸ್ ಅಂತ ಅವಾಗ ಪ್ರೀ ಇಂಡಿಪೆಂಡೆನ್ಸ್ ನಲ್ಲಿ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತಿತ್ತು. ತಮಿಳ್ನಾಡಿನವರು ಮೈಸೂರಿನಲ್ಲಿ ಬಂದು ಸೆಟ್ಲ್ ಆಗಿದ್ರು. ಅವ್ರು ನನ್ನ ಪೇಷಂಟ್ ಆಗಿ ಬಂದ್ರು. ಇನ್ನು ಚಿಕ್ಕವನು. ಒಂದು ಕ್ವೆಶ್ಚನ್ ಕೇಳಿದ್ರು ನನಗೆ, doctor, do you have diabetes? If you do not have diabetes, you do not know much about diabetes. ಎಷ್ಟು ಮನದಟ್ಟಾಯ್ತು ಅಂದ್ರೆ ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಓದಿರ್ತೀವಿ, MD ಅದೇನೇನೋ ಮೆಂಟಲಿ ಡಿಫಿಷಿಯಂಟ್ ಏನೇನೋ ಡಿಗ್ರಿ ಕೊಟ್ಟಿರ್ತಾರೆ. ಆದ್ರೆ ಡಯಾಬಿಟಿಸ್ ಜೊತೆ ಜೀವನ ಮಾಡೋರು ಯಾರು? ಮಧುಮೇಹಿಗಳು. ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಮಾತ್ರ 10 ನಿಮಿಷ 15 ನಿಮಿಷ ಡಾಕ್ಟರ್ ಹತ್ರ ಬರ್ತಾರೆ. ಇನ್ನು 23.5 ಗಂಟೆ ಯಾರ ಜೊತೆ ಇರ್ತಾರೆ? ಅವ್ರ ಜೊತೆನೆ ಇರ್ತಾರೆ. ಕಾಯಿಲೆ ಬಂದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಡಯಾಬಿಟಿಸ್ ಏನು ಅಂತ. ಅದರಿಂದ ನಾನು ನಿಮಗೆ ತಲೆ ತಿನ್ನಲ್ಲ. ಉದಯ್ ಕುಮಾರ್ ಅನ್ನೋರು ಬಂದ್ಬಿಟ್ಟು, ಮೇಡಮ್ ಇಷ್ಟು ದಿವಸ ನನ್ ಸಕ್ಕರೆ ನಾರ್ಮಲ್ ಇತ್ತು, ಬ್ಲಡ್ ಅಲ್ಲಿ ಇವಾಗ 210 ಕೊಟ್ಟೋಗ್ಬಿಟ್ಟಿದೆ, ಏನ್ ಮಾಡೋದು? ಏನಾದ್ರು ತಗೋತಿದ್ದೀರಾ? ಏನು ತಗೋತಿಲ್ಲ. ಅಯ್ಯೋ, ಊಟ ಮಾಡ್ತಿಲ್ವಾ? ಗಾಳಿ ಕುಡಿತಿಲ್ವಾ? ಕುಡಿತೀನಿ. ಸಕ್ಕರೆ ಕಾಯಿಲೆ ಜೊತೆಗೆ ಹೇಗೇನೆ ಜೀವನ ಮಾಡಬೇಕು ಅಂತ ಹೇಳ್ಕೊಟ್ಬಿಡ್ಲಾ? ಆಯುರ್ವೇದ ನಮ್ಮ ಮಾಡರ್ನ್ ಮೆಡಿಸಿನ್ಗಿಂತ ಮುಂಚೆ ಬಂತು, ಆಮೇಲೆ ಬಂತ? ಬಹಳ ಮುಂಚೆ ಇತ್ತು ಅಲ್ವಾ? ಅದರಲ್ಲಿ ಏನೇನ್ ಹೇಳಿದಾರೋ ಅದು ನಿಜಾಂಶ. ನಿಜವಾಗ್ಲು ನಾವು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಆಯುರ್ವೇದ ಕಾಲದಲ್ಲಿ ಲೈಟ್ ಇತ್ತ, ಟಿವಿ ಇತ್ತ, ಡ್ರೆಸ್ ಈ ತರ ಮಾಡ್ಕೋತಿದ್ವಾ? ಇರ್ಲಿಲ್ಲ. ಅವಾಗ ಬರ್ದಿದ್ದು ಆಗಿನ ಕಾಲಕ್ಕೆ ಸರಿ. ಸೂರ್ಯ ಉದಯಿಸ್ತಾನೆ, ಸೂರ್ಯ ಅಸ್ತಮಿಸ್ತಾನೆ, ಅಷ್ಟೇ. ಸೂರ್ಯ ಉದಯಿಸಿದಾಗ ತಿನ್ನು, ಸೂರ್ಯ ಅಸ್ತಮಿಸಿದಾಗ ತಿನ್ಬಿಟ್ಟು ಆರಾಮಾಗಿ ಮಲ್ಕೋ, ಅಷ್ಟೇ ಇದ್ದಿದ್ದು. ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ರು. ಈಗೇನ್ ಮಾಡ್ತೀವಿ? ಹೊಟ್ಟೆ ಹಸ್ರಿ ಇರ್ಲಿ ಇಲ್ದೇ ಇರ್ಲಿ, ಪಿಜ್ಜಾ ತಿನ್ಬೇಕು, ಐಸ್ ಕ್ರೀಮ್ ತಿನ್ಬೇಕು, ಮದುವೆಗೆ ಹೋದ್ರೆ ಅವ್ರು ಕೊಟ್ಟಿದ್ದೆಲ್ಲ ತಿನ್ಬೇಕು, ಏನೇನೋ ಮಾಡ್ಕೊಂಡ್ಬಿಟ್ಟಿದೀವಿ. Simple concept. ಎರಡನೇದು, ಆಯುರ್ವೇದದಲ್ಲಿ ಮೂರಂಶ ಹೇಳಿದ್ರು. ಏನದು? ಆಹಾರ, ವಿಹಾರ, ವಿಚಾರ. ಆಹಾರ ಅಂದ್ರೆ ಡಯಟ್, ವಿಹಾರ ಅಂದ್ರೆ ಎಕ್ಸಸೈಸ್, ವಿಚಾರ ಅಂದ್ರೆ ಯೋಚನೆ ಅಲ್ಲ, ಸ್ಟ್ರೆಸ್. ಆಗಿನ ಕಾಲದಲ್ಲೇ ಹೇಳಿದ್ರು. ಇವಾಗ ನಾವು diet, exercise and stress management ಬಿಟ್ಟು 20,000 ಕಿತ್ಕೋತೀವಿ. ಅವಾಗ ಅಷ್ಟೊಂದು ಹೇಳಿದ್ರಲ್ಲ, ಅದನ್ನ ನಾವು ಮಾಡ್ಕೊಂಡ್ ಬಂದಿಲ್ಲ. ಇಷ್ಟನ್ನೇ ಅರ್ಥ ಮಾಡ್ಕೊಂಡ್ಬಿಟ್ರೆ I think we can all be living with diabetes in a simple concept. ಮೂರನೇದು, ಸಕ್ಕರೆ ಕಾಯಿಲೆ ಯಾರಿಗೆ ಬರುತ್ತೆ ಅನ್ನೋದು ತಲೆ ಕೆಡ್ಸ್ಕೋಬೇಡಿ. ಒಂದೇ ಒಂದು ಹೇಳ್ಕೊಟ್ಬಿಡ್ತೀನಿ, ಕ್ಯುಮುಲೇಟಿವ್ ರಿಸ್ಕ್ ಅಂತ. ನಮ್ಮ ಮೆಡಿಕಲ್ ಫೀಲ್ಡ್ ನಲ್ಲಿ ನಮ್ಮ ದೇಶದಲ್ಲಿ ಯಾರ್ಯಾರು ಹುಟ್ಟುತ್ತಾರೋ ಅವರೆಲ್ರಿಗೂ ಡಯಾಬಿಟಿಸ್ ಬರುತ್ತೆ ಅಂತ ಒಂದು ವೆರಿ ಫನಿ ಎಥ್ನಿಕ್ ರಿಸ್ಕ್ ಅಂತ ಹೇಳ್ತೀವಿ. Indians are at very high risk to develop diabetes. But ಯಾವಾಗ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮೊದಲನೇ 10 ವರ್ಷದಲ್ಲಿ ಡಯಾಬಿಟಿಸ್ ಬರುತ್ತಾ? ನಿಮ್ಮ ಮನೆ ಅಕ್ಕಪಕ್ಕ ಎಲ್ಲ ನೋಡಿದ್ರೆ 10 ವರ್ಷದವ್ರಿಗೆ ಡಯಾಬಿಟಿಸ್. ನನ್ನ ಮೊಮ್ಮಗಳಿದ್ದಾಳೆ ನೋಡಿ, ಅವಳಿಗೆ ಇನ್ನೂ 10 ವರ್ಷ ಎಲ್ಲ ಡಯಾಬಿಟಿಸ್ ಇಲ್ಲ. 20 ವರ್ಷಕ್ಕೆ ಶುರು ಆಗ್ಬೋದು ಅಂತ ಎಲ್ಲರೂ ಮಾತಾಡ್ತೀವಿ, ಕೇಳ್ತಿದ್ರು. 20-30 ವರ್ಷಕ್ಕೆ ಬಂದ್ಬಿಡ್ತಲ್ಲ ಅದಕ್ಕೆ. 30 ವರ್ಷಕ್ಕೆ, 40 ವರ್ಷಕ್ಕೆ, 50 ವರ್ಷಕ್ಕೆ ಆ ಥರ ಮಾಡಿದ್ರೆ this is called as cumulative risk. As you grow older, the chances of diabetes is much higher. At the age of 80 3 ಜನಕ್ಕೆ ತಗೊಂಡ್ರೆ ಒಬ್ರಿಗೆ ಡಯಾಬಿಟಿಸ್ ಇರುತ್ತೆ. At the age of 50 15 ಜನಕ್ಕೆ ತಗೊಂಡ್ರೆ ಒಬ್ರಿಗೆ ಡಯಾಬಿಟಿಸ್ ಇರುತ್ತೆ. ಅಟ್ the age of 20 1,000 ಜನಕ್ಕೆ ಒಬ್ರಿಗೆ diabetes. Risk increases as you grow older. ಅದರಿಂದ ವಯಸ್ಸಾದವರು ವಯಸ್ಸಾಗಬೇಡಿ, ಚಿಕ್ಕವರೇ ಆಗಿರುತ್ತೆ. ಆಗುತ್ತಾ? ನಾವು ವಯಸ್ಸಾಗೇ ಆಗುತ್ತೆ. ಅದರಿಂದ one day or the other everybody in this country will become a diabetic. ಇದನ್ನ ಅರ್ಥ ಮಾಡ್ಕೊಳ್ಳಿ. ಎರಡನೇದು, ಸಕ್ಕರೆ ಕಾಯಿಲೆ ಅಂದ ತಕ್ಷಣ ಮುಗೀತು, ನನ್ನ ಕಿಡ್ನಿ ಫೇಲ್ ಆಗ್ಬಿಡುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ನನಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೆದರ್ಕೊಂಡು ಡಿಪ್ರೆಸ್ ಆಗಿ ಅಯ್ಯೋ ದೇವಾ ಅಂತಾರೆ. 6 ತಿಂಗಳು 1 ವರ್ಷ ಆದ್ಮೇಲೆ ಬರೀ ಸುಳ್ಳು ಹೇಳ್ತಾರೆ ಕಣೋ, ಈ ಡಾಕ್ಟರ್ ಶೇಖರ್ ದುಡ್ಡು ಮಾಡಕ್ ಸುಳ್ಳು ಹೇಳ್ತಾನೆ, ಏನೂ ಆಗಲ್ಲ. 5-8 ವರ್ಷ ಆದ್ಮೇಲೆ ಅಯ್ಯೋ ಕಣ್ ಕಾಣ್ತಿಲ್ಲ, ಕಾಲು ಉರಿಯಕ್ ಶುರು ಆಯ್ತು ಅಂದಾಗ ಅಯ್ಯೋ ಡಾಕ್ಟರ್ ಶೇಖರ್ ಹೇಳಿದ್ದು ಕರೆಕ್ಟ್ ಅಂತ. ಅಂದ್ರೆ ಸಕ್ಕರೆ ಕಾಯಿಲೆ ನಿಮ್ಮನ್ನ ಸಾಯಿಸಲ್ಲ ಬೇಗಲೆ. ಸಕ್ಕರೆ ಕಾಯಿಲೆ ನಿಮಗೆ ಕಿಡ್ನಿ ಫೇಲ್ಯೂರ್ ಕೊಡಲ್ಲ. ಅದನ್ನ ಸರಿಗ್ ನೋಡ್ಕೊಳ್ಳಿಲ್ಲ ಅಂದ್ರೆ ಡೆಫಿನೆಟ್ಲಿ it happens. ಅದರಿಂದ ಮೊದಲನೇ ದಿನ, day one when you come to know about diabetes, you should be careful. ಇಷ್ಟು ಒಂದು ಪೀಠಿಕೆ ಅಂತ ಹೇಳ್ಬಿಟ್ಟು ಆಹಾರ ವಿಹಾರ ವಿಚಾರ ಹೇಳ್ಕೊಟ್ಬಿಡ್ತೀನಿ. ಆಹಾರ ಡಯಟ್ ಅಂತ ಹೇಳ್ತೀವಲ್ಲ, ಬರ್ಕೊಡ್ತಾರೆ. 6 ಗಂಟೆಗೆ 1 ಕಪ್ ಅಥವಾ ಅರ್ಧ ಕಪ್ ಕಾಫಿ ಬಾರ್, ಅರ್ಧ ಕಪ್ ಮಿಲ್ಕ್ ಬಾರ್, ಅರ್ಧ cup tea bar, blah blah blah. 8, 8:30ಗೆ 4 ಇಡ್ಲಿ ಬಾರ್, 2 ದೋಸೆ ಬಾರ್, ಹಂಗೆ ಬಡ್ಕೊಂಡು ಹೋಗ್ತಾರೆ. 7:30 ಅಷ್ಟೊತ್ತಿಗೆ ಏನಾಗುತ್ತೆ, 6, 8, 11, 2, 3 ನೋಡ್ಬಿಟ್ಟು 7:30 8 ಆದ್ಮೇಲೆ ಎಲ್ಲರೂ ಬಾರ್ಗೆ ಹೋಗ್ಬಿಡ್ತಾರೆ. ಅಷ್ಟೊಂದು ಕನ್ಫ್ಯೂಷನ್ ಶುರು ಆಗ್ಬಿಡ್ತದೆ. ನಾನು ಬಿಗಿನಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ಹೆಂಡ್ತೀರ್ ಬರೋರು ಗಂಡನ ಜೊತೆ, ನೋಡಿ ದಿನಕ್ಕೆ 4-5 ಸಲ ತಿನ್ಬೇಕು. ಹೆಂಡ್ತಿಯವರು, ಸರ್ ನನ್ ಗಂಡನ್ ನೋಡ್ಕೊಳ್ಳ, ನಮ್ಮ ಮನೆ ನೋಡ್ಕೊಳ್ಳ, ಎಷ್ಟ್ ಸಲ ಅವನಿಗೆ ಊಟ ಮಾಡಕ್ಕಾಗತ್ತೆ ಅಂತ. ಅದನ್ನ ನೋಡಿ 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 the knowledge I have develop is to make it simple. ಆಹಾರ ವಿಚಾರದಲ್ಲಿ ಬಹಳ ಸಿಂಪಲ್ ಆಗಿ ಹೇಳ್ಕೊಡ್ಬೇಕು ಅಂದ್ರೆ ಮೂರೇ: ಯಾವಾಗ, ಏನು, ಎಷ್ಟು. ನಮ್ಮ ಕಾಲದಲ್ಲಿ ಇವಾಗ ದಿನಕ್ಕೆ 3 ಸಲ ಸಾಕು, 4-5 ಸಲ ತಿನ್ಬೇಕು ಅನ್ನೋದು ಬೇಡ. ಬೆಳಗಿನ ತಿಂಡಿನ ಎದ್ದು 1.5 ಗಂಟೆ 2 ಗಂಟೆ ಒಳಗೆ ತಿನ್ಬಿಡಿ. ನೀವೆಲ್ಲ 5 ಗಂಟೆಗೆ ಎದ್ಬಿಟ್ಟು ನೀರು ಕುಡಿಯಲ್ಲ, ವಾಕಿಂಗ್ ಹೋಗ್ಬಿಡ್ತೀರಾ. ವಾಕಿಂಗ್ ಇನ್ ಬಂದ್ಬಿಟ್ಟು ಲೇ ಕಾಫಿ ಕೊಡೆ, ಪೇಪರ್ ನೋಡ್ಕೊಂಡು 10 ಗಂಟೆಗೆ ತಿಂಡಿ ತಿಂತೀರಾ. ಏನೇ ಮಾಡಿದ್ರು ಸಕ್ಕರೆ ಕಂಟ್ರೋಲ್ ಬರಲ್ಲ. ಎಷ್ಟು ಬೇಗಲೆ ತಿಂಡಿ ತಿಂತೀರಾ ಅಷ್ಟು ಒಳ್ಳೇದು. ಎರಡನೇದು, ಬೆಳಗ್ಗೆಗೂ ರಾತ್ರಿಗೂ ಸ್ವಲ್ಪ ಗ್ಯಾಪ್ ಕೊಡಿ. ಎಷ್ಟು? 12 ಅಥವಾ 13 ಗಂಟೆ. ನಾನು ಹೇಳ್ತಾ ಇದ್ದೀನಿ, you take it as a knowledge. ತಪ್ಪು ಮಾಡೋದು 11 ಗಂಟೆಗೆ ತಿಂಡಿ, 7, 7:30ಗೆ ಊಟ. 7 ಗಂಟೆ ಅಂದ್ರೆ ರಾತ್ರಿ ಬೆಳಗ್ಗೆ 11 ಗಂಟೆ ಎಷ್ಟು ದೂರ ಆಯ್ತು?
15-16 ಗಂಟೆ ದೂರ ಆಗ್ಬಿಡ್ತು. ನೀವು ಊಟ ತಿಂಡಿ ಮಾಡ್ಲಿಲ್ಲ ಅಂದ್ರೆ ನಿಮ್ ಲಿವರ್ ಸುಮ್ಮನಿರಲ್ಲ, ನಿಮಗ್ ಬೇಕು ಸಕ್ಕರೆ, ಲಿವರು ಶುರು ಮಾಡ್ಬಿಡುತ್ತೆ. ನೋಡಿ ಡಾಕ್ಟ್ರೇ, ರಾತ್ರಿ 7:30ಗೆ ಬರೀ 2 ಚಪಾತಿ ತಿಂದೆ, ಫಾಸ್ಟಿಂಗ್ ನನ್ಗೆ 170 ಬಂದ್ಬಿಟ್ಟಿದೆ. ಯಾತಕ್ಕೆ? Liver has started producing. ಈ ತರ ಅರ್ಥ ಮಾಡ್ಕೊಳ್ಳಿ. ಬೆಳಗ್ಗೆ ತಿಂಡಿ ಹೇಗ್ ಮಾಡ್ಬೇಕು? ಬೇಗಲೆ ಮಾಡ್ಬೇಕು. ರಾತ್ರಿ ಊಟ ಸ್ವಲ್ಪ ಲೇಟ್ ಮಾಡಿ, ಮಧ್ಯದ ನಿಮ್ ಇಷ್ಟ. 2 ಗಂಟೆ ಒಳಗೆ ಮಾಡ್ತೀನಿ ಅಂದ್ರೆ 2 ಗಂಟೆ, 3:30ಗೆ ಮಾಡ್ತೀನಿ ಅಂದ್ರೆ 3, ಡಸಂಟ್ ಮ್ಯಾಟರ್. 12 ಗಂಟೆಗೆ ಏನಾದ್ರು ಮಾಡ್ಬೋದು. ಅರ್ಥ ಆಯ್ತಾ? ಯಾವಾಗ? ದಿನಕ್ಕೆ 3 ಸಲ ಸಾಕು. ಬೆಳಗ್ಗೆ ತಿಂಡಿ ಎದ್ದು 2 ಗಂಟೆ 1.5 ಗಂಟೆಗೆ ಮುಗಿಸ್ಬಿಡಿ. ರಾತ್ರಿ ಊಟ ಅಟ್ಲೀಸ್ಟ್ 12 hours later fix ಮಾಡ್ಕೊಳ್ಳಿ. ನೀವು ರಾತ್ರಿ 9:30ಗೆ ಊಟ ಮಾಡಿ 11 ಗಂಟೆಗೆ ಮಲಗಿದ್ರೆ ಏನೂ ಆಗಲ್ಲ, ಹೆದರ್ಕೋಬೇಡಿ. ಬರೀ ಸುಳ್ಳು ಹೇಳ್ತಾರೆ ಡಾಕ್ಟರ್ಗಳು, ನಥಿಂಗ್ will happen. 7:30ಗೆ ಊಟ ಮಾಡ್ಬಿಟ್ಟು 8:30 9ಕ್ಕೆ ಮಲಗ್ಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ವಾಕಿಂಗ್ ಮಾಡಿ ಲಾಟ್ ಆಫ್ ಪ್ರಾಬ್ಲಮ್ಸ್ ಅಕ್ಕರ್ಸ್. ಎರಡನೇದು ಏನ್ ತಿನ್ಬೇಕು, ದೊಡ್ಡ confusion. Diet is ethnic specific. Ethnic specific ಅಂದ್ರೆ ನಾವು ಯಾವ ಎಥ್ನಿಸಿಟಿ, ಇಂಡಿಯನ್, ಅಮೆರಿಕನ್, ಜಾಪನೀಸ್ ಆ ಥರ. And region specific. ಎರಡನೇದೇನು region specific, Karnataka, Delhi, America, Australia, region specific and religion specific. Ethnic, region and religion specific. ಮಾಂಸ ತಿನ್ನೋನ್ಗೆ ಮಾಂಸ ತಿನ್ಬೇಡ ಅಂದ್ರೆ ಹೋಗಲ್ಲ ಡಾಕ್ಟರ್ ಕೆಟ್ಟವನೇನು. ಮಾಂಸ ತಿಂದವನಿಗೆ ಮಾಂಸ ತಿನ್ನಪ್ಪ ಗಟ್ಟಿ ಹಾಕ್ತಿ ಅಂದ್ರೆ ಯಾಕೆ ಹುಚ್ಚರು ಕಂಡ್ರಿ. So it should be ethnic specific. ನೀವು ಏನ್ ತಿನ್ಕೊಂಬಂದಿದ್ದೀರ 45 ವರ್ಷದಿಂದ, 50 ವರ್ಷದಿಂದ, 60 ವರ್ಷದಿಂದ ಇಟ್ಕೊಳ್ಳಿ, ಬಿಡಬೇಡಿ. ಏನ್ ತಿನ್ಬೇಕು ತಲೆ ಕೆಡ್ಸ್ಕೊಬೇಡಿ, ಏನ್ ತಿನ್ನಬಾರ್ದು ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಮಾಡ್ತೀರಾ? ಏನ್ ತಿನ್ಬಾರ್ದು? ಸಕ್ಕರೆ ಬೆಲ್ಲ ಅನ್ನೋದನ್ನ ಬಿಟ್ಬಿಡಿ. ಅಡಿಗೆಗೆ ಹಾಕ ಎಣ್ಣೆನ ಎಷ್ಟು ಕಡಿಮೆ ತಿಂತೀರಾ ಅಷ್ಟು ಒಳ್ಳೇದು. ನಾನು ಹೇಳ್ಕೊಡೋದು ಇನ್ನ ಸೌತ್ ಇಂಡಿಯನ್ ಕಾನ್ಟೆಕ್ಸ್ಟ್ನಲ್ಲಿ ಒಂದು ತಲೆಗೆ ಒಂದು ತಿಂಗಳಿಗೆ ಅರ್ಧ ಲೀಟರ್ ಎಣ್ಣೆ. ಎಷ್ಟು ಜನ ತಿಂತೀರಾ ಇಲ್ಲಿ? ಎಲ್ಲರೂ ತಲೆ ಬಗ್ಗಿಸ್ತಾರೆ ಇವಾಗ. ಮಿನಿಮಮ್ 1.5 ಲೀಟರ್, 2 ಲೀಟರ್, 3 ಲೀಟರ್ ತಿಂತಿರ್ತೀರ. ಎಣ್ಣೆ ಕಡಿಮೆ ಮಾಡಿ. ತೆಂಗಿನಕಾಯಿ ಒಂದು ತಲೆಗೆ 3 ತೆಂಗಿನಕಾಯಿ. ಒಬ್ಬರೇ ಇದ್ರೆ ಅರ್ಧ ಲೀಟರ್ ಎಣ್ಣೆ, 3 ತೆಂಗಿನಕಾಯಿ. 10 ಜನ ಇದ್ರೆ 5 ಲೀಟರ್ ಎಣ್ಣೆ, 25-30 ತೆಂಗಿನಕಾಯಿ. Take a ration there. ಹೆಚ್ಚು ತರಕಾರಿ ತಿನ್ನಿ, ಸೊಪ್ಪು ತರಕಾರಿಗಳನ್ನು ತಿನ್ನಿ. ಒಂದು 3-4 ತುತ್ತು ಅನ್ನ, ಗೋಧಿ, ರಾಗಿ, ಜೋಳ ಕಡಿಮೆ ಮಾಡಿ. ಈಸಿ ಅಲ್ವಾ? ಏನ್ ತಿನ್ಬೇಕು ಅಂತ ತಲೆ ಕೆಡ್ಸ್ಕೋಬೇಡಿ, ಏನ್ ತಿನ್ಬಾರ್ದು ಅಂತ ಪ್ರಾಕ್ಟೀಸ್ ಮಾಡಿ. ಇಷ್ಟು ಮಾಡಿದ್ರೆ ಸಿಂಪಲ್. ಎಷ್ಟು ಜನ ಮಾಂಸ ತಿನ್ನೋರಿದ್ದೀರಾ ಇಲ್ಲಿ? ಸೊಪ್ಪು ಸದೆಗಳು ಯಾರು ತಿಂತೀರಾ ಮಾಂಸ ಮಾಡಿದ ದಿವಸ? ಇದನ್ನ ಇನ್ಕಲ್ಕೇಟ್ ಮಾಡ್ಕೊಳ್ಳಿ. ಮಾಂಸ ಮಾಡಿದ ದಿವಸ ತರಕಾರಿನೂ ತಿನ್ನಿ. ಏನಾಗುತ್ತೆ ಅವಾಗ? ಹೊಟ್ಟೆ ಬೇಗಲೆ ತುಂಬುತ್ತೆ, ಅನ್ನ ಕಡಿಮೆ ಮಾಡೋದು. ಮೂರನೇದು, ಎಷ್ಟು ತಿನ್ಬೇಕು? ಬೆಳಗ್ಗೆ ಎಷ್ಟು ಗಂಟೆಗೆ ತಿನ್ಬೇಕು? 8:30 ಅಂದ್ರೆ 8:30. ಏನು ಎಣ್ಣೆ ಕಡಿಮೆ, ಸಕ್ಕರೆ ಬೆಲ್ಲ ಇಲ್ಲ, ತರಕಾರಿ ಹೆಚ್ಚು. ಎಷ್ಟು ಅನ್ನೋದನ್ನ ನಿಮ್ ಡಾಕ್ಟರ್ ಜೊತೆ ನೋಡ್ಕೋಬೇಕು. ಯಾಕಂದ್ರೆ ಕೆಲವ್ರಿಗೆ 4 ಇಡ್ಲಿ ತಿಂದ್ರೆ ಹೊಟ್ಟೆ ಹಸಿತಾ ಇರುತ್ತೆ, 70 ಇಳಿದು ಬಿಡುತ್ತೆ. ಇನ್ ಕೆಲವರಿಗೆ 3 ಇಡ್ಲಿ ತಿಂದ್ರೆ 150 ಕೊಟ್ಟರು. So you have to standardise the amount. 4 idli ಅಂದ್ರೆ 4 ಇಡ್ಲಿ, ಎಲ್ಲೇ ಹೋದ್ರು ಅಷ್ಟೇ ಇಟ್ಕೋಬೇಕು. ತಟ್ಟೆ ಇಡ್ಲಿ ಸ್ವಲ್ಪ ಕಡಿಮೆ, ಆ ಥರ. ಎಷ್ಟು ಅನ್ನೋದನ್ನ ಸ್ವಲ್ಪ ಕಷ್ಟ ಪ್ರಾಕ್ಟೀಸ್ ಮಾಡೋದು. 3 ಅಂಶ ಯಾವಾಗ ಒಂದು ಐಡಿಯಾ ಬಂತಲ್ವಾ, ಏನು ಐಡಿಯಾ ಬಂತು, ಎಷ್ಟು ಅನ್ನೋದು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎರಡನೇದು ಎಕ್ಸರ್ಸೈಸ್. ಏನು ಎಕ್ಸರ್ಸೈಸ್ ಅಂದ್ರೆ 5,000 ರೂಪಾಯಿ ಶೂ, 3,500 ರೂಪಾಯಿ ಟ್ರ್ಯಾಕ್ ಶೂ, ವಾಸನೆ ಹೊಡೆಯುತ್ತೆ ಅಂತ ಸೆಂಟು ಎಲ್ಲ 15,000 ಆದ್ರೆ ಹೆಂಡತಿ ಗಂಡ ಇಬ್ರು ಓಡೋಗ್ಬಿಡ್ತಾರೆ. ಸಿಂಪಲ್. ದೇವರು ಕಾಲ್ ಕೊಟ್ಟಿರೋದು ಯಾತಕ್ಕೆ? ನಮ್ಮ ರಾಜ್ಕುಮಾರ್ ಅಣ್ಣ ಹೇಳಿದ್ನಲ್ಲ, ನಡಿಯೋಕಂತ, ಅದನ್ನ ಯಾಕೆ ಎತ್ತತಿ ಒದಿಯೋಕಂತ ಅಂತ. You have two legs and two arms, ಅಷ್ಟೇ ಸಾಕು ಎಕ್ಸರ್ಸೈಸ್ ಮಾಡೋಕ್ಕೆ. ಸಿಂಪಲ್ ಆಗಿ ನಾನು ಹೇಳ್ಕೊಡೋದು, specially women above the age of 35-40, they have so much to do in life. ಸಾಯಂಕಾಲ 6 ಆದ್ಮೇಲೆ ಏನ್ ಮಾಡ್ತಾರೆ ಹೆಂಗಸರೆಲ್ಲ? ನೀವು ಸೀರಿಯಲ್ ನೋಡ್ತೀನಿ ಅಂದ್ರೆ ಕೂತ್ಕೊಂಡು ನೋಡ್ಬಿಡಿ. ಒಂದು ಸೀರಿಯಲ್ ಎಷ್ಟೊತ್ತು? 30 ನಿಮಿಷ. ಡಾಕ್ಟರ್ ಎಷ್ಟೊತ್ತು ನಡಿಬೇಕು ಅಂತ ಹೇಳಿದ್ದಾರೆ? 30 ನಿಮಿಷ. ನಿಂತ್ಕೊಂಡು ಟಿವಿ ನೋಡೋದು, ವಾಕ್ ಮಾಡೋದು, ಕೈ ಬೀಸ್ಕೊಂಡು ನಡೆದ್ಬಿಡೋದು ನಿಮ್ಮ ಸ್ಪೀಡ್ನಲ್ಲಿ. 2 ಸೀರಿಯಲ್ ಅಂದ್ರೆ ಎಷ್ಟೊತ್ತಾಯ್ತು? ಎಷ್ಟು ದಿನ ಮಾಡ್ತೀರಾ? 6 ದಿವಸ ಅಂತೂ ಮಾಡ್ತೀರಾ ಸೀರಿಯಲ್ ನೋಡಿದಾಗ. ಮುಗಿದೈತೆ ನಿಮ್ಮ ಎಕ್ಸರ್ಸೈಸ್. ನಡೆದಾಗ ಕೈ ಬೀಸ್ಕೊಂಡು ಕೈ ಮೂವ್ ಮಾಡಿ ನಡೀರಿ ಅಂತ. ಬರೀ ಕಾಲು ನಡೆದ್ರೆ ನಡೆಯೋಕ್ಕಾಗಲ್ಲ, ಸಾಲಲ್ಲ. ನೀವು ಟಿವಿ ಹಾಕೊಳ್ಳಿ, ಕೈನ ಚೆನ್ನಾಗಿ ಬೀಸ್ಕೊಂಡು ನಡೀರಿ. ಯಾರೇ ನೋಡಿದ್ರು ಯಾರೋ ಹುಚ್ಚಿರ್ಬೇಕು ಅಂದ್ರು ಅನ್ಕೊಳ್ಳಿ, ಪರವಾಗಿಲ್ಲ. ಮಾಡ್ತೀರಾ? ಇಷ್ಟೇ. ಎರಡನೇದು, ಬೆಳಗಿನ ಸಾಯಂಕಾಲ ಆಕ್ಟಿವ್ ಆಗಿದ್ಬಿಡಿ. ಸುಮ್ಮನೆ ಕೂತಿರೋದಲ್ಲ. ಕೂತ್ಕೊಂಡಿದ್ರೆ ಸ್ವಲ್ಪ ಎದ್ದು ಆ ಕಡೆ ಈ ಕಡೆ ಹೋಗ್ಬೇಕು. What is exercise? Being active and at least 30 to 40 minutes a day you should walk. ಚಿಕ್ಕವರು ಟೆನ್ನಿಸ್ ಆಡ್ತೀನಿ, ಶಟ್ಲ್ ಆಡ್ತೀನಿ, ಸ್ವಿಮ್ಮಿಂಗ್ ಮಾಡ್ತೀನಿ, ನಿಮ್ಮ ಇಷ್ಟ. ಬಟ್ ಏನೂ ಇಲ್ಲ ಅಂದ್ರೆ ಸಿಂಪಲ್ ಎಕ್ಸಸೈಸ್. ಯಾವಾಗ? ಟಿವಿ ಮುಂದೆ ಎಷ್ಟು 2 ಸೀರಿಯಲ್ಗೆ ಕೈ ಬೀಸ್ಕೊಂಡು ನಡೆದ್ಬಿಡೋದು. ಈಸಿನಾ? ಅದಕ್ಕೇನು ದುಡ್ಡು ಬೇಕು ಏನಿಲ್ಲ, ಬರೀ ಕಾಲ್ನಲ್ಲೂ ನಡಿಬಹುದು. ಮೂರನೇದು ಸ್ಟ್ರೆಸ್ ಅಂತ ಹೇಳ್ತೀವಲ್ಲ. ಏನು ಸ್ಟ್ರೆಸ್ ಅಂದ್ರೆ? ಬೇಜಾರಾಗುತ್ತೆ, ಅಯ್ಯೋ ಕೋಪ ಬರುತ್ತೆ, ಅದಲ್ಲ. ನಿಮ್ಗೆಲ್ಲ ಮದುವೆ ಆಗಿದೆ ಅಲ್ವಾ? ಆಗಿದೆ ಅನ್ಕೊಂಡಿದ್ದೀನಿ. ಮಕ್ಕಳಿದಾರ? ಗಂಡ ಹೆಂಡತಿ ಪ್ರೀತಿ ಮಾಡ್ತೀರಾ? ಮಕ್ಕಳನ್ನ ಪ್ರೀತಿ ಮಾಡ್ತೀರಾ? ಸ್ಟ್ರೆಸ್ ಅಲ್ವಾ? ಸ್ಟ್ರೆಸ್. ಇದನ್ನ ಅರ್ಥ ಮಾಡ್ಕೊಂಬಿಟ್ರೆ it's very simple. Stress is defined as an internal response to any stimuli. What is it? Internal response to any stimuli. ಏನಾದ್ರೂ ಆಗಲಿ, ಕೋಪ, ತಾಪ, ಖುಷಿ ಎಲ್ಲಾನು stress. But there are two types of stresses. One is called eustress, ಒಳ್ಳೆ ಸ್ಟ್ರೆಸ್. ನಾನು ಪ್ರೀತಿ ಮಾಡ್ತೀನಿ, ನನ್ನ ಅಕ್ಕಪಕ್ಕದವ್ರು ನೋಡಿದ್ರೆ ಖುಷಿ ಆಗುತ್ತೆ, ಅವ್ರಿವ್ರು ನೋಡಿದ್ರೆ ಅವ್ರು ನೋಡಿದ್ದು ಬೇಜಾರು ಮಾಡ್ಕೊಳ್ಳದೆ ಮೇಳೋಕಂದ್ರೆ it's called eustress. If you eustress yourself, ನಿಮಗೆ ಒಳ್ಳೆ ಹಾರ್ಮೋನ್ ಬರುತ್ತೆ. ಡಿಸ್ಟ್ರೆಸ್, ಥೂ ನನ್ನ ಹೆಂಡತಿ ಕೆಟ್ಟವಳಪ್ಪ, ಥೂ ನನ್ನ ಗಂಡ ದುಡ್ಡೇ ಕೊಡಲ್ಲಪ್ಪ ಅಂದ್ರೆ ಯಾರಿಗೆ ಹೇಳ್ಬೇಡ. It is called distress. All you have to do is change distress to eustress. You start liking what you do, you start loving what all you have, your stress level can come down. ಇಷ್ಟೇ ಮಾಡಬೇಕಾಗಿರೋ, ಆಮೇಲೆ ಮಿಕ್ಕಿದ್ ನಡ್ಕೊಂಡು ಹೋಗುತ್ತೆ. ಬಟ್ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಲ್ಲ, ಅಷ್ಟು ಈಸಿ ಅಲ್ಲ, ನೀವೇ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಕೌನ್ಸಿಲಿಂಗ್ ಅಂತ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಮಾತ್ರೆ ಏನೇನೇನೋ ಆಗ್ಬಿಡುತ್ತೆ. ಇವು ಮೂರನ್ನ ನೀವು ಸರಿಯಾಗಿ ನೋಡ್ಕೊಂಡ್ರೆ, when to eat, what to eat, how much to eat, simple walking for 30 to 40 minutes a day with your arms swinging and Liking and loving what you have and what is in and around you, most of you will bring down your blood sugar easily. ಇಷ್ಟೇ ಸಾಕಲ್ವಾ? ಸ್ಪಾಟ್ ವಾಕ್, ಟಿವಿ ನೋಡ್ಬೇಕಾದ್ರೆ ಅಲ್ಲಿ ಇಲ್ಲಿ ಓಡಾಡಿದ್ರೆ ಗೊತ್ತಾಗಲ್ಲ. ಸ್ಪಾಟ್ ವಾಕ್ ಅಲ್ಲಿ ಏನೇನೋ ಟೈಪ್ಸ್ ಇದೆ, ತಲೆ ಕೆಡ್ಸ್ಕೋಬೇಡಿ. Different types of exercise. ನಿಮ್ ಕೈನಲ್ಲಿ ಎಷ್ಟು ಮೇಜರ್ ಜಾಯಿಂಟ್ಸ್ ಇದೆ ಅಪ್ಪರ್ ಆರ್ಮ್ನಲ್ಲಿ, ರಿಸ್ಟ್, ಎಲ್ಬೋ, ಶೋಲ್ಡರ್, ಇವು ಮೂರನ್ನ ಮೂವ್ ಮಾಡಿ. ರಿಸ್ಟ್ ಹೆಂಗ್ ಮೂವ್ ಮಾಡ್ತೀರಾ? ನಡೀತಾ 1 2 3 4 5 ನಿಮ್ ಸ್ಪೀಡ್ನಲ್ಲಿ ಒಂದು 200 ಸಲ ಮಾಡಿ ಎರಡು ಕೈನಲ್ಲೂ. ಎರಡನೇದು ಎಲ್ಬೋಸ್, ಮೂರನೇದು ಶೋಲ್ಡರ್ಸ್. ಇದನ್ನ ವಾಕ್ ಮಾಡ್ತಾ ಮಾಡ್ಬಿಡಿ, ಅಷ್ಟೇ ಸಾಕು. ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಮಾಡಿ. I will tell you, this is more than enough, you don't need anything. Plate method ಅಂತ ಹೇಳ್ತಾರೆ ಊಟದಲ್ಲಿ. ಏನೇನೇನೇನೋ ಕಲರ್ಫುಲ್ ಇರಬೇಕು. It should be rainbow colours. ಎಲ್ಲ ಕಲರ್ದನ್ನು ಊಟದಲ್ಲಿ ಮಾಡಬೇಕು. ಅವಾಗ ಏನ್ ಮಾಡ್ತೀರಾ? ಚಿತ್ರಾನ್ನ, ಇನ್ನೊಂದು ಬಿಳಿ ಅನ್ನ, ಇನ್ನೊಂದು ಕೆಂಪನ್ನ, ಹಸಿರನ್ನ, ಅಲ್ಲ, ತರಕಾರಿಗಳು, ಹಣ್ಣುಗಳು ಎಲ್ಲಾನು ಮಾಡಬೇಕು. ಅದನ್ನ 50% of the plate. Plate should be ಎಷ್ಟು? 16 inch plate, 12 inch plate, 10 inch plate, 8 inch plate. ಯಾವ್ದು ಬೇಕು ನಿಮಗೆ? 10 and 8. 10 for lunch and dinner, 8 for breakfast. Otherwise you can 10 for breakfast. ನಾನು 10 inch breakfast, 8 inch and 8 inch dinner and lunch ಮಾಡ್ತೀನಿ. ಅದರಲ್ಲಿ 50% should be vegetables, ತರಕಾರಿಗಳು, ಸೊಪ್ಪುಗಳು ಅರ್ಧ ಪರ್ಸೆಂಟ್. ಇನ್ ಅದರಲ್ಲಿ 50% should be rice, chapati etcetera. ಮೂರನೇದು ಮಾಂಸ ತಿನ್ನೋರಾದ್ರೆ ಮಾಂಸ, ವೆಜಿಟೇರಿಯನ್ಸ್ ಆದ್ರೆ ಕಾಳುಗಳು. But most important part of the food ಯಾವುದು? ಒಂದು ಪ್ಲೇಟ್ನಲ್ಲಿ ಅರ್ಧ ತರಕಾರಿ ಸೊಪ್ಪುಗಳು, ಇನ್ ಕಾಲ್ ಭಾಗ ಅಕ್ಕಿ, ಗೋಧಿ, ರಾಗಿ, ಜೋಳ, ಬ್ಲಾ ಬ್ಲಾ ಬ್ಲಾ, ಇನ್ನೊಂದು ಕಾಲ್ ಭಾಗದಲ್ಲಿ ಕಾಳುಗಳು, ಮಾಂಸ, ಆ ಥರ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು? ಹಣ್ಣುಗಳು, ನೀರು. You should drink water. ಇದನ್ನ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಯಾವಾಗ ನೀರು ಕುಡಿಬೇಕು ಊಟ ಮಾಡ್ಬೇಕಾದ್ರೆ? ಯಾವಾಗ ಕುಡಿಬೇಕು? ಮುಂಚೆ ಕುಡಿಬೇಕು ಇಲ್ಲ ಆದ್ಮೇಲೆ ಕುಡಿಬೇಕು? ಯಾತಕ್ ಗೊತ್ತಾ? ಹೊಟ್ಟೆನಲ್ಲಿ ಏನಿರುತ್ತೆ? ಗ್ಯಾಸ್ ಇರುತ್ತೆ. ನೀರ್ ಕುಡಿದ್ರೆ ಎಲ್ಲೋಗುತ್ತೆ? ಕೆಳಗೋಗುತ್ತೆ, ಗ್ಯಾಸ್ ಮೇಲ್ ಬರುತ್ತೆ. ಗಟ್ಟಿ ಪದಾರ್ಥ ತಿಂದ್ರೆ ಕೆಳಗೋಗುತ್ತೆ. ಅದಕ್ಕೆ ದೊಡ್ಡವ್ರು ಹೇಳಿರೋದು, ಮೊದಲು ಗಟ್ಟಿ ಪದಾರ್ಥ ತಿನ್ನಿ, ಅದು ಕೆಳಗೆ ಕೂತ್ಕೊಳ್ಳುತ್ತೆ. ನೀರ್ ಕುಡೀರಿ ಊಟ ಆದ್ಮೇಲಿಂದ, ಸ್ವಲ್ಪ ಮೇಲಕ್ಕೆ ಬರುತ್ತೆ, ಗಾಳಿ ಆಚೆ ಬರುತ್ತೆ. ಅಂತ ತೆಗೆದ ತಕ್ಷಣ ಹೊಟ್ಟೆ ಸರಿ ಇರುತ್ತೆ. ಪಿಜ್ಜಾ ತಿನ್ನೋದು, ಕೊಕೋ ಕೋಲಾ ಕುಡಿಯೋದು, ಆಮೇಲೆ ಮನೆಗೆ ಬಂದ್ರೆ ಅಯ್ಯೋ ಹೊಟ್ಟೆ ಅಯ್ಯೋ ಅಂತ ಒದ್ದಾಡೋದು. ದೊಡ್ಡವ್ರು ಹೇಳಿದ್ದನ್ನ ಮರ್ಯಾದೆಯಿಂದ ಫಾಲೋ ಮಾಡಿ. ನವಧಾನ್ಯ ಅಂತಿದೆ ಅಲ್ಲೋಪ, ನಮ್ಮ ಏನ್ಷಿಯಂಟ್ ಪೀಪಲ್ ಅಂತೀವಲ್ಲ, ಪೂರ್ವಜರು ನವಧಾನ್ಯ ಅಂತ ಮಾಡಿದ್ರು, 9 ಧಾನ್ಯಗಳು. ಅದರಲ್ಲಿ ಈಗ ಸಿರಿಧಾನ್ಯ ಅಂತ ಮಾಡ್ಬಿಟ್ಟಿದ್ದಾರೆ. ಸಿರಿಧಾನ್ಯದಲ್ಲಿ ಟಾಪ್ ಯಾವುದು? ನವಣೆ. ನಾನ್ ಚಿಕ್ಕವನಾಗಿದ್ದಾಗ ನವಣೆ ಯಾರು ಕೊಡ್ತಿದ್ರು ಗೊತ್ತಾ? ಕೋಳಿಗೆ. ಆಮೇಲೆ ಸ್ವಲ್ಪ ದೊಡ್ಡವನಾದ್ಮೇಲೆ ಬಡವರ ಅಕ್ಕಿ ಅಂತ ಮಾಡಿದ್ರು. ಈಗ ಸಿರಿಧಾನ್ಯ ಅಂತ ಆಗ್ಬಿಟ್ಟಿದೆ. ಯಾಕೆ ಹೇಳಿ? ದುಡ್ಡು 40 ರೂಪಾಯಿಗೆ ಅಕ್ಕಿ ಗೋಧಿ ಸಿಗುತ್ತೆ, 110 ರೂಪಾಯಿ 120 ರೂಪಾಯಿಗೆ. ನಾನು ಹೇಳ್ತೀನಿ, ದುಡ್ಡು ವೇಸ್ಟ್ ಮಾಡಬೇಡಿ. ಹೆಂಡತಿಗೆ ನವಣೆನ ಕುಕ್ ಮಾಡಕ್ ಬಹಳ ಕಷ್ಟ. ನೀರು ಬೇಗಲೆ ಎಳ್ಕೊಳ್ಳಲ್ಲ ಅದು. ನವಣೆನ ಕುಕ್ ಮಾಡಕ್ ಬಹಳ ಬಹಳ ಕಷ್ಟ. It takes long time to cook because it doesn't hold on to water. ಎರಡನೇದು, ಅದರಲ್ಲಿ ಏನು ಎಕ್ಸ್ಟ್ರಾ ಏನಿಲ್ಲ. ನಿಮ್ಮ ಅಕ್ಕಿನಲ್ಲಿ ಎಷ್ಟು ಸಕ್ಕರೆ ಇದೆಯೋ ನವಣೆನಲ್ಲೂ ಅಷ್ಟೇ ಇರೋದು. ಸ್ವಲ್ಪ ಎಕ್ಸ್ಟ್ರಾ ಫೈಬರ್ ಇರುತ್ತೆ ಅಷ್ಟೇ ಹೊರತು ಇನ್ನೇನಿಲ್ಲ. ದುಡ್ಡು ತುಂಬಾ ಇದೆ, ಎಲ್ರಿಗೂ ತೋರ್ಸ್ಕೋಬೇಕು. ಏಯ್ ನವಣೆ ಕೊಡ್ರಿ ಅಂದ್ರೆ ಎಲ್ಲರೂ ಓ ಸಾವುಕಾರ ಕಣ ಇವನು ಅಂದ್ಕೋತಾರೆ. ಅಂದ್ರೆ ತಗೊಳ್ಳಿ, ಅದರಿಂದ ನಿಮ್ ಡಯಾಬಿಟಿಸ್ ಕಂಟ್ರೋಲ್ ಬರುತ್ತೆ ಅನ್ನೋದು ನನ್ಗೆ ಅನ್ಸುತ್ತೆ ಸುಳ್ಳು. ಆಲ್ಕೋಹಾಲ್ ಇದೆಯಲ್ಲ, ಅದರಲ್ಲಿ 1 gram alcohol gives you 7 calories. 1 gram alcohol ತಗೊಂಡ್ರೆ 7 ಕ್ಯಾಲರಿ. 1 ಗ್ರಾಮ್ ಸಕ್ಕರೆ ತಿಂದ್ರೆ 4 ಕ್ಯಾಲರಿ. ಯಾವ್ದು ಹೆಚ್ಚು? ಆಲ್ಕೋಹಾಲ್. 100 ml whisky ಕುಡಿದ್ರೆ ಎಷ್ಟು ಆಲ್ಕೋಹಾಲ್ ಇರುತ್ತೆ ಅದರಲ್ಲಿ? 40% ಇರುತ್ತೆ. 100 ಗ್ರಾಮ್ನಲ್ಲಿ 40 ಗ್ರಾಮ್ ಇದ್ರೆ ಎಷ್ಟಾಯ್ತು? 7 4 28. 280 ಕ್ಯಾಲರಿ ಬರ್ಬೇಕಾದ್ರೆ ಎಷ್ಟು ಸಕ್ಕರೆ ತಿನ್ಬೇಕು? 45 ಗ್ರಾಮ್. 45 ಗ್ರಾಮ್ ಸಕ್ಕರೆ ತಿಂದಿದ್ರ ನೀವು? ಜೀವನದಲ್ಲೇ ತಿಂದಿಲ್ಲ. Alcohol is empty calories, ಇನ್ನೇನು ಕೊಡಲ್ಲ, ಬರೀ ಕ್ಯಾಲರಿ ಕೊಡುತ್ತೆ. ಸಕ್ಕರೆ ತಿಂದ್ರೆ ನಿಮ್ಮ ಬ್ಲಡ್ ಶುಗರ್ ಸಡನ್ ಆಗಿ ಮೇಲಕ್ಕೆ ಹೋಗಿ ನಿಧಾನಕ್ಕೆ ಬೇಗನೆ ಇಳಿದೋಗ್ಬಿಡುತ್ತೆ. ಆಲ್ಕೋಹಾಲ್ ಹಂಗಲ್ಲ, ನಿಧಾನಕ್ಕೆ ಮೇಲೆ ಹೋಗಿ ನಿಧಾನಕ್ಕೆ ಇಳಿಯುತ್ತೆ. So chances of low sugar with alcohol is more than just with sugar. ಕುಡಿಬೇಕಾ ಬೇಡವಾ ನಿಮ್ಮಿಷ್ಟ, ಆದರೆ ನಾನು ಆಲ್ಕೋಹಾಲ್ ಕುಡಿಬೇಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ one time if you drink 100 ml of alcohol, your chance of colonic cancer, certain cancers go up. ಮೂರನೇದು, ಸೋಷಿಯಲ್ ಎಲ್ಲಲ್ಲಿ ಕುಡಿಬೇಕು ಅಂತ. ಬೀರ್ is easy ಸಾ, ನಾವು ವಿಸ್ಕಿ ಕುಡಿಯಲ್ಲ, ಬೀರ್ ಕುಡಿತೀವಿ ಅಂತ. ಒಂದು ಬಾಟಲ್ ಬೀರ್ನಲ್ಲಿ ಎಷ್ಟಿರುತ್ತೆ? 700 ml, 5% ಇರುತ್ತೆ. 5% is the alcohol content. 700ನಲ್ಲಿ 5% ಅಂದ್ರೆ ಎಷ್ಟಾಯ್ತು? 35 ml alcohol ಆಯ್ತು. ಒಂದ್ ಪೆಗ್ ಅಂದ್ರೆ ಎಷ್ಟು? 60 ml. 40% ಅಂದ್ರೆ ಎಷ್ಟಾಯ್ತು? 24. ಒಂದ್ ಪೆಗ್ ವಿಸ್ಕಿನಲ್ಲಿ ಹೆಚ್ಚು ಆಲ್ಕೋಹಾಲ್ ಇದೆಯೋ, ಒಂದ್ ಬಾಟಲ್ ಬಿಯರ್ನಲ್ಲಿ ಹೆಚ್ಚಿದೆಯಾ? ಬಿಯರ್. ಎರಡು ಬಾಟ್ಲ್ ಕುಡಿದ್ಬಿಡ್ತಾರೆ, ಅವ್ರ ಸಕ್ಕರೆ ಕಂಟ್ರೋಲ್ ಬರಲ್ಲ. So be careful. ಅದಕ್ಕೆ ಏನ್ ಹೇಳ್ತೀವಿ ಮೆಡಿಕಲ್ನಲ್ಲಿ? 325 ml of beer, 150 ml of wine, one peg that is 50 ml, 60 ಅಲ್ಲ, are equal to each other in alcohol content. But ತಪ್ಪು ಮಾಡೋದು ನಾವೇನಂದ್ರೆ, ಆಲ್ಕೋಹಾಲ್ ಜೊತೆ ಏನ್ ತಿಂತೀರಾ? ಎರಡು ಪೀಸ್ ಚಿಕನ್ನು, ಕಡಲೆಕಾಯಿ ಚಿಪ್ಸು ಎಲ್ಲ ಸೇರಿ ಒಂದ್ ದಿನದ ಫುಲ್ ಊಟ ಅಲ್ಲೇ ಹಾಕ್ಬಿಡುತ್ತೆ. ಸೊ ಆಲ್ಕೋಹಾಲ್ ಇದ್ರೆ ಕಡಿಮೆ ಮಾಡಿ, ಜೊತೆಗೆ ಏನು ತಿನ್ಬೇಡಿ, ಸಕ್ಕರೆ ಅಥವಾ ಯಾವುದು ಕರೆದಿದ್ದ ಪದಾರ್ಥ ಬೇಡ. ತರಕಾರಿಗಳಾದ್ರೆ ತರಕಾರಿ ತಿನ್ನಿ. ಕೆಲವರು ಹಣ್ಣು ತಿಂತಾರೆ, ಪಪಾಯ ಅಥವಾ ಅದನ್ನ ಮಾಡ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಹೋಗ್ಬಿಟ್ಟು ಒಂದು ಅರ್ಧ ಚಪಾತಿ ಒಂದು ಚಪಾತಿ ಕಡಿಮೆ ಊಟ ಮಾಡಿ ಮರ್ಯಾದೆಯಿಂದ ಮಲ್ಕೊಂಬಿಡಿ. ಯೋಗ ಅಂದ್ರೆ ಬರೀ ನಮಸ್ಕಾರ ಎಕ್ಸಸೈಸ್ ಅಲ್ಲ, part of yoga is exercise. Pranayama ಅಂತ ಹೇಳ್ತೀವಲ್ಲ, ಯೋಗ ಅನ್ನೋದು ಧ್ಯಾನ ಮಾಡೋದು ಯೋಗಾನ, ಅದು ಯೋಗ. ಊಟ ಮಾಡೋದು ಯೋಗಾನ, ಅದು ಯೋಗ. Yoga is four: diet, some amount of exercise, yogic exercises, dhyana and then pranayama, whatever you want to call it. 60 ಆಗ್ಲಿ, 6 ಆಗ್ಲಿ, 600 ಆಗ್ಲಿ ಮಾಡ್ಬೋದು. ಇದಕ್ಕೆ ಸುಖಾಸನ ಅಂತಿದೆ. ನಾವು ನನ್ನ ಕ್ಲಿನಿಕ್ನಲ್ಲಿ ಮುಂಚೆ ಮಾಡ್ತಿದ್ದೆ. ಪದ್ಮಾಸನ ಹಾಕೊಂಡ್ರೆ ನಮ್ಮ ಅಪ್ರಾಣೆ ನನ್ನ ಕೈಲಾಗಲ್ಲ.
Though I am lean and very active, Padmasana ಮಾಡೋಕ್ಕಾಗಲ್ಲ. 60 ವಯಸ್ಸಾದ್ಮೇಲೆ ಜಾಯಿಂಟ್ಸ್ ಎಲ್ಲ ಸ್ವಲ್ಪ ಸ್ಟಿಫ್ ಆಗ್ಬಿಟ್ಟಿರುತ್ತೆ. ಅವ್ರಿಗೆ ಪದ್ಮಾಸನದ ಬದಲು ಚೇರ್ ಮೇಲೆ ಕೂತ್ಕೊಂಡು ಮಾಡಿ ಅಂತ ಹೇಳ್ಕೊಡ್ತಾರೆ. ಹಿಂದಿನ ಕಾಲದಲ್ಲಿ ಒಂದು 30 ವರ್ಷದಿಂದ ಸಕ್ಕರೆ ಡಿಟೆಕ್ಟ್ ಆಗದೇನೆ ಬಹಳ ಲೇಟ್ ಆಗ್ಬಿಡೋದು. ಸೊ ತಿಂದಿದ್ದೆಲ್ಲ ಯೂರಿನಲ್ಲಿ ಆಚೆ ಹೋಗಿ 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 ಸಣ್ಣ ಆಗ್ತಾ ಇದ್ರು. ಇವಾಗ ನಿಮ್ಗೆ ಒಂದ್ ಸ್ವಲ್ಪ ದಿನಕ್ಕೆ 3 ಸಲ ಉಚ್ಚೋಯೋರು 5 ಸಲ ಅಂದ ತಕ್ಷಣ ಹೋಗಿ ಟೆಸ್ಟ್ ಮಾಡ್ಬಿಡ್ತೀರಾ, ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. So early diabetes nobody loses weight, but type 1 ಅಂತ ಮಕ್ಕಳಲ್ಲಿ ಬರುತ್ತಲ್ಲ, ಗೊತ್ತಾಗ್ಬೇಕಾದ್ರೆ ವೆಯ್ಟ್ ಲಾಸ್ ಆದಾಗಲೇ ಗೊತ್ತಾಗ. So weight loss in diabetes is a known picture, but it occurs little bit late in type 2 ವಯಸ್ಸಾದ್ಮೇಲೆ. ಚಿಕ್ಕವ್ರಲ್ಲಿ ಬೇಗಲೆ ಆಗುತ್ತೆ. ಖಾಲಿ ಹೊಟ್ಟೆನಲ್ಲಿ ಕೆಲವು ಮಾತ್ರೆಗಳು ಮಾತ್ರ ಹೇಳ್ತೀವಿ. ಇವಾಗ 9 ತರ ಮಾತ್ರೆಗಳಿದೆ ಡಯಾಬಿಟಿಸ್ನಲ್ಲಿ. ಒಂದು 2 ಮಾತ್ರೆ ಮಾತ್ರ ಬರೀ ಹೊಟ್ಟೆನಲ್ಲಿ ತಗೋಬೇಕು. ಯಾಕೆಂದ್ರೆ ಬರೀ ಹೊಟ್ಟೆಯಲ್ಲಿ ತಗೊಂಡ್ರೆ ಅಬ್ಸಾರ್ಬ್ ಆಗಿ ನಿಮ್ ಇನ್ಸುಲಿನ್ ಪ್ರೊಡಕ್ಷನ್ ಏನೋ ಮಾಡುತ್ತೆ ಅಂತ ಹೇಳ್ತೀವಿ. ಹಣ್ಣು ತಿನ್ಬಿಟ್ಟು ನೀವು ಡಯಾಬಿಟಿಸ್ಗೆ ಮಾತ್ರೆ ತಗೊಂಡ್ರೆ ಹಣ್ಣಲ್ಲಿ ಸಕ್ಕರೆ ಇದ್ರೆ ಮೇಲಕ್ಕೆ ಹೋಗುತ್ತೆ, ಇನ್ನೂ ಇನ್ಸುಲಿನ್ ಉತ್ಪತ್ತಿ ಆಗಲ್ಲ, ಅವಾಗ ಸಕ್ಕರೆ ಮೇಲೆ ಹೋಗ್ಬೋದು. ಬಟ್ ಇವಾಗ ಬಂದಿರೋ 5-6 ಮಾತ್ರೆಗಳು ಊಟದ ಜೊತೆನೆ ತಗೋಬಹುದು. ನಾನೇನ್ ಮಾಡಿದ್ದೀನಿ, half an hour before I never advise unless it's only glimepiride. Please take it with food. After 4 days it stabilises. ನಾನೇನ್ ಮಾಡ್ತೀನಿ, ಯಾವುದೇ ಡಯಾಬಿಟಿಸ್ ಮಾತ್ರೆ ಎಕ್ಸೆಪ್ಟ್ ಇನ್ಸುಲಿನ್ ವಿತ್ ಫುಡ್ ತಗೊಳ್ಳಿ ಅಂತ. ಮಾತ್ರೆ ತಗೊಳ್ಳಿ, ಕೈ ತೊಳೆದ್ಬಿಟ್ಟು ನಿಮ್ಮ ಹೆಂಡತಿ ಜೊತೆ 2 ನಿಮಿಷ ಮಾತಾಡ್ಬಿಟ್ಟು ಊಟ ಮಾಡಿ, ಇಲ್ಲ ಊಟ ಮಾಡ್ಬಿಟ್ಟು ಕೈ ತೊಳೆದಾದ್ಮೇಲೆ ಮಾತ್ರೆ ತಗೊಳ್ಳಿ ಅಂತ ಹೇಳ್ತೀನಿ. ಬಟ್ ಹಿಂದಿನ ಕಾಲದಲ್ಲಿ ಊಟಕ್ಕಿಂತ 20-30 ನಿಮಿಷ ತಗೋಬೇಕು ಅಂತ 2 ಮಾತ್ರೆ ಇತ್ತು, ಇವಾಗ ಇಲ್ಲ. ಹಣ್ಣಿನ ವಿಚಾರ, ಹಣ್ಣು ತಿನ್ಬೋದಾ ಡಯಾಬಿಟಿಸ್ನವರು? ತಿನ್ಬಹುದು. ಯಾವ ಹಣ್ಣು, ಎಷ್ಟು ಹಣ್ಣು, ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಏನು ಎಷ್ಟು ಅಂತ ಹೇಳ್ಕೊಟ್ಟೆ ಅಲ್ವಾ. ಹಣ್ಣನ್ನ ಡಯಾಬಿಟಿಸ್ ಇದ್ದವರು ಊಟದ ಜೊತೆಗೆ ತಿನ್ಬೇಡಿ. ಊಟ ಆದ ತಕ್ಷಣ ಬಾಳೆಹಣ್ಣು ತಿನ್ನೋದು, ಊಟ ಆದ ತಕ್ಷಣ ಮಾಡಿದ್ರೆ ಊಟದಲ್ಲೂ ಸಕ್ಕರೆ ಹಣ್ಣಲ್ಲೂ ಸಕ್ಕರೆ ಮೇಲಕ್ಕೆ ಹೋಗ್ಬಿಡುತ್ತೆ. ಇನ್ ಬಿಟ್ವೀನ್ ಬೆಳಗ್ಗೆ ತಿಂಡಿ ತಿನ್ಬಿಟ್ಟು ಮಧ್ಯಾಹ್ನ ಊಟ ಸ್ವಲ್ಪ ಲೇಟ್ ಆದ್ರೆ ಮಧ್ಯದಲ್ಲಿ ಒಂದು ಹಣ್ಣು ತಿನ್ನಿ, ಮಧ್ಯಾಹ್ನ ಊಟದಿಂದ ರಾತ್ರಿ ಊಟ ಸಾಯಂಕಾಲ ಒಂದು ಹಣ್ಣು ತಿನ್ನಿ. ಫ್ರಂಟ್ ಲೈನ್ ಅಂತ ಹೇಳ್ಕೊಡ್ತೀನಿ. ಯಾವುದು? ಕಿತ್ತಲೆ, ಮೋಸಂಬಿ, ಸೇಬು, ಸೀಬೆ, ದಾಳಿಂಬೆ. ಸೆಕೆಂಡ್ ಲೈನ್ ಬಾಳೆಹಣ್ಣು, ಕಲ್ಲಂಗಡಿ, ಸಿದ್ದೋಟಿ. ಲಾಸ್ಟ್ ಲೈನ್ ಮಾವಿನಹಣ್ಣು, ಸಪೋಟ ಎಲ್ಲ. 100 ಗ್ರಾಮ್ ಫಸ್ಟ್ ಲೈನ್ ತಿನ್ನಿ, 80 gram second line, 60-50 grams third line. ಅಂದ್ರೆ ಒಂದು ಮಾವಿನ ಹಣ್ಣು ಫುಲ್ ತಿನ್ಬೇಡಿ, ಒಂದು ಕೆನೆ ತಿನ್ನಿ. ಯಾವಾಗ? ಊಟದ ಮಧ್ಯದಲ್ಲಿ, ಊಟದ ಮಧ್ಯದಲ್ಲಿ, ತಿಂಡಿ ಊಟದ ಮಧ್ಯೆ ಅಥವಾ ಮಧ್ಯಾಹ್ನ ರಾತ್ರಿ ಊಟದ ಮಧ್ಯದಲ್ಲಿ ಹಣ್ಣನ್ನು ಆರಾಮಾಗಿ ತಿನ್ನಿ. ದಿನಾ ತಿನ್ನಿ, ಏನೂ ಆಗಲ್ಲ. ಲೋ ಶುಗರ್ ಆಗೋ ಸಾಧ್ಯತೆಗಳು ಬಹಳ ಕಡಿಮೆ. ಬೆಳಗ್ಗೆ 8:30ಗೆ ಎಷ್ಟು ತಿಂಡಿ ತಿನ್ಬೇಕು ಅಂತ ಇದ್ದೀರಾ? 5 ಇಡ್ಲಿ. ಅದ್ರಲ್ಲಿ 3 ಇಡ್ಲಿ 8:30ಗೆ ತಿನ್ನಿ, 11:30 12ಕ್ಕೆ 2 ಇಡ್ಲಿ ತಿನ್ನಿ, ಏನ್ ತೊಂದರೆ ಇಲ್ಲ. ಈಗಲೂ 5 ಇಡ್ಲಿ, ಆಗ್ಲೂ 5 ಇಡ್ಲಿ ಅಂದ್ರೆ ದೇವ್ರ ಪ್ರೀತಿ. ಬಟ್ ಇಡ್ಲಿ ತಿಂದಾಗ ಏನ್ ತಿನ್ಬೇಕು ಹೆಚ್ಚು? ತರಕಾರಿ ಸೊಪ್ಪುಗಳು, ಪಲ್ಯ, ಸಾಗು, ಆ ಥರ. ಇಷ್ಟು ಚಟ್ನಿ ತಿನ್ಬೇಡಿ, ಅದ್ರ ಮೇಲೆ 2 ಚಮಚ ತುಪ್ಪ ಹಾಕೋಬೇಡಿ.
ಆಗಿನ ಕಾಲದಲ್ಲಿ ಏನಿತ್ತು, ಎಲ್ಲರೂ ಬ್ರಾಹ್ಮಿ ಮುಹೂರ್ತ ಆ 4-5 ಗಂಟೆಗೆ ಎದ್ಬಿಡೋರು. ಎದ್ದಾದ್ಮೇಲೆ ಸೂರ್ಯೋದಯದಲ್ಲಿ ತಿನ್ನೋರು. ಯಾಕೆ ಹೆಚ್ಚು ತಿನ್ನೋರು? ಕೆಲಸ ಮಾಡ್ಬೇಕಲ್ಲ. ಅಲ್ಲಿ ಯಾರು ಅಡುಗೆ ಮಾಡ್ತಿರಲಿಲ್ಲ, ಗಂಡ ಹೆಂಡತಿ ಇಬ್ರು ಕೆಲಸ ಮಾಡೋರು. ಚೆನ್ನಾಗಿ ತಿನ್ಬಿಟ್ಟು ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು ಮಧ್ಯಾಹ್ನ ಎಷ್ಟೋ ಎಷ್ಟು ತಿನ್ಬಿಟ್ಟು ರಾತ್ರಿ ಬಂದಾಗ ಕಡಿಮೆ ತಿಂದು ಮಲ್ಕೊಂಡ್ಬಿಡೋರು. ಬಟ್ ಈಗ ನೀವು ಕೆಲಸ ಮಾಡ್ತೀರಾ, ಟೇಬಲ್ ಮುಂದೆ ಕೂತಿರ್ತೀರಾ. So it makes very little sense. But I keep telling my diabetic patients, never miss breakfast. Breakfast ಅನ್ನೋದನ್ನು ಮಿಸ್ ಮಾಡಬೇಡಿ. ಲಂಚ್ ಮಿಸ್ ಆದರೆ ಒಂದೆರಡು ಹಣ್ಣು ತಿನ್ನಿ, ಪರವಾಗಿಲ್ಲ, ಬಟ್ ಬ್ರೇಕ್ಫಾಸ್ಟ್ ಮಿಸ್ ಮಾಡಿ. ಈಗ ಚೆನ್ನಾಗಿ ತಿಂದು ದಪ್ಪ ಆಗ್ಬಿಟ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೆ ಅದಂತೆ ಇದಂತೆ ಅಂದ್ಬಿಟ್ಟು 11 ಗಂಟೆ ಆದರೂ ತಿಂಡಿ ತಿಂದಿರಲ್ಲ. ಒಂದು 6 ತಿಂಗಳಾದ್ಮೇಲೆ ಸಣ್ಣ ಆಗ್ತಾರೆ, 9 ತಿಂಗಳಿಗೆ ಅದಕ್ಕಿಂತ ಡಬಲ್ ಆಗ್ಬಿಡ್ತಾರೆ. They cannot sustain this so called food fads. Diabetes ಅಂದ್ರೇನು? ಇನ್ಸುಲಿನ್ ಕಡಿಮೆ. ಸೊ ಡೇ 1 ಇಂದ ಇನ್ಸುಲಿನ್ ತಗೋಬೋದಾ? ಬೆಸ್ಟ್. ಇನ್ಸುಲಿನ್ ನ ಚುಚ್ಕೋಬೇಕು ಅಂದ್ಬಿಟ್ಟು ಹೆದರ್ಕೋತಾರೆ ಹೊರತು, you take low dose insulin, ಬೆಳಗ್ಗೆ 8, 10, 12 ಯೂನಿಟ್, ರಾತ್ರಿ 10 unit. From day 1 to you will do much better. But once ನೀವು ತಗೋತಿದ್ದೀರಲ್ಲ ಮಾತ್ರೆಗಳೆಲ್ಲ ನಿಮ್ಮ ಇನ್ಸುಲಿನ್ ಉತ್ಪತ್ತಿ ಮಾಡಬೇಕು. ಸೈಡ್ ಎಫೆಕ್ಟ್ಸ್ ಸುಳ್ಳು. ಒಂದು ದಿನಕ್ಕೆ ಎಷ್ಟು ಊಟ ಮಾಡ್ತೀರಾ? ಅರ್ಧ ಕೆಜಿ. ಎಷ್ಟು ಮಾತ್ರೆ ತಗೋತೀರಾ? 3 ಮಿಲಿಗ್ರಾಮ್. ಅದೇಂಗೆ ಸೈಡ್ ಎಫೆಕ್ಟ್ ಆಯ್ತು? ಅದು ನಾವು ಹೇಳ್ಕೊಂಡಿದ್ದಾರೆ ಹೊರತು ನಾನು ನೋಡ್ದಂಗೆ side effect of drugs is very minimal. Side effect food you eat is much more. Gluconorm ಏನೋ ತಗೋತಿರಲ್ಲ, ಹೊಟ್ಟೆ ಉರಿದಿದ್ದು ಗ್ಲೂಕೋನಾರ್ಮಿಂದಲ್ಲ, ಇನ್ನೇನೋ ತಿಂದಿದ್ರಿಂದ. ಮಸಾಲೆ ದೋಸೆ ತಿಂದ್ರೆ ಹೊಟ್ಟೆ ಉರ್ಕೊಂಡು, ಅಯ್ಯೋ ಹೊಟ್ಟೆ ಉರಿ ಶುರು ಆಗ್ಬಿಟ್ಟಿದೆ ಸರ್, ಹಾಳಾದ ಡಾಕ್ಟ್ರು 3 ಮಿಲಿಗ್ರಾಮ್ ಕೊಟ್ಬಿಟ್ರು. It's wrong. So ಇದನ್ನು ಹೇಳ್ತೀನಿ, ಯಾತಕ್ಕೆ ನಿಮಗೆ ಮಾತ್ರೆಗಳು ಹೆಚ್ಚಬೇಕು ಅಂದ್ರೆ, ಬ್ಯಾಂಕ್ನಲ್ಲಿ ದುಡ್ಡಿಲ್ಲ, ಚೆಕ್ ಕೊಟ್ರೆ ದುಡ್ಡು ಬರುತ್ತಾ? ಹಂಗೆ ಇನ್ಸುಲಿನ್ ಉತ್ಪತ್ತಿ ಆಗ್ಲಿಲ್ಲ ಅಂದ್ರೆ ಏನೇ ಮಾತ್ರೆ ತಗೊಂಡ್ರು ಬರಲ್ಲ, ಅವಾಗ ಇನ್ಸುಲಿನ್ ಕೊಡ್ಬೇಕು.
ಇಲ್ಲಿವರೆಗೆ ಮಧುಮೇಹಿಗಳಿಗೆ ಸುಲಭವಾಗಿ ಹೇಗೆ ಸಮಸ್ಯೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ವಿವರಗಳನ್ನು ನೀಡಿದವರು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿರುವ ಡಾಕ್ಟರ್ MA Shekhar ಅವರು.